ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Dr Chethan Jagalur. ಶ್ರೀ ಉಜ್ವಲ Ayurveda ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡಬಹುದು. ಯಾವುದೇ ತರ ಸಮಸ್ಯೆ ಇದ್ದು ನನ್ನೊಟ್ಟಿಗೆ ಹಂಚ್ಕೋಬಹುದು. ನೀವು ಮಾಡ್ಬೇಕಾಗಿರೋದಿಷ್ಟೇ, ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ ಆ ನಂಬರ್ಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಯಾವಾಗ ಭೇಟಿ ಆಗ್ಬೇಕು, ಕಾರ್ಯಕ್ರಮದಲ್ಲಿ ಕಾಲ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಕಾರ್ಯಕ್ರಮ ಮುಗಿದಾದ ನಂತರ ಕೂಡ ನನ್ನೊಟ್ಟಿಗೆ ಮಾತಾಡಕ್ ನಿಮ್ಗೆ ಅನುಕೂಲ ಆಗುತ್ತೆ. ಜೊತೆಗೆ ವಾಟ್ಸಪ್ ಅಲ್ಲಿ ಗ್ರೂಪ್ ಎಲ್ಲ ಕ್ರಿಯೇಟ್ ಆಗುತ್ತೆ. ನೀವು ಮಾಡ್ಬೇಕಾಗಿರೋದಿಷ್ಟೇ, ಕೆಳಗಡೆ ನಂಬರ್ಗೆ ಒಂದು ಮಿಸ್ ಕಾಲ್ ಕೊಟ್ಟು ಬಿಡಿ ಅಥವಾ ಫೋನ್ ಮಾಡಿ, ನಾವು ನಾನಾದ್ರೂ ಅಸಿಸ್ಟ್ ಮಾಡ್ತೀನಿ ಅಥವಾ ಅಸಿಸ್ಟೆಂಟ್ ಆದ್ರೂ ನಿಮಗೆ ಸಹಾಯ ಮಾಡ್ತಾರೆ ಅಂತ ತಿಳಿಸ್ತಾ, ಇವತ್ತು ನಾನ್ ನಿಮ್ಗೆ ಈ ಪುರುಷರ ಬಂಜತ್ವ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಅದು ಪುರುಷರ ಬಂಜತ್ವ ಅಂದ್ರೆ ಏನು ಅಂತ ಹೇಳಿದ್ರೆ, ನೋಡಿ, ನಾವು ಯಾವಾಗ್ಲೂ ಏನೇ ಒಂದು ಮಕ್ಕಳಾಗಿಲ್ಲ ಅಂತ ಹೇಳಿದ್ರೆ ನಾವು ಬರೀ ಸ್ತ್ರೀಯರನ್ನೇ ದೂಷಿಸ್ತಾ ಹೋಗ್ತೀವಿ. ಯಾವಾಗ ನಾವು ಏನು ಪುರುಷರಲ್ಲೂ ಕೂಡ ಈ ತರ ಬಂಜತ್ವ ಆಗೋದು ಸರ್ವೇ ಸಾಮಾನ್ಯವಾಗುತ್ತೆ. ಇದು ಫ್ಯಾಮಿಲಿಯಲ್ ಪ್ರೋಗ್ರಾಮ್, ಎಲ್ಲಾರು ನೋಡ್ಬೇಕಾಗಿರ್ತಕ್ಕಂಥ ಪ್ರೋಗ್ರಾಮ್. ಯಾಕೆ ಅಂತ ಹೇಳಿದ್ರೆ, ಈ ಯಾವಾಗ ಯಾರಾದ್ರೂ ಇವಾಗ ಮಕ್ಕಳಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ ಅಂತ ಹೇಳಿದ್ರೆ ತುಂಬಾನೇ ಸಫರ್ ಆಗ್ತಾ ಇರ್ತಾರೆ. ಒಬ್ಬೊಬ್ರನ್ನ ಬೈತಾ ಇರ್ತಾರೆ, ಹಿಂಗಾಗಿರ್ಬೋದು ಹಂಗಾಗಿರ್ಬೋದು ಅಂತ ಹೆಣ್ಣನ್ನೇ ಬಹಳ ದೂಷಿಸೋದು ನಾವು ಸರ್ವೇ ಸಾಮಾನ್ಯ. ಆದ್ರೆ ಈ ಪ್ರೋಗ್ರಾಮ್ ಮುಖಾಂತರ ಅದ್ರ ಬಗ್ಗೆ ಯಾವ ರೀತಿ ನಾವು ಪುರುಷರಲ್ಲೂ ಕೂಡ ಬಂಜತ್ವ ಆಗತ್ತೆ, ಅದಕ್ಕೆ ಯಾವ್ದಕ್ ತರ ಪರಿಹಾರ ಕಂಡಿಡ್ಕೋಬೇಕು, ಯಾವೆಲ್ಲ ನಾವು ಟೆಸ್ಟ್ ಮಾಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ ತಿಳಿಸ್ಕೊಡ್ತೀನಿ. ಆ ಈ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೀವು ಯಾವೆಲ್ಲ ಸಮಸ್ಯೆಗಳೊಟ್ಟಿಗೆ ನನ್ನ ಹತ್ರ ಮಾತಾಡ್ಬೋದು ಅಂತ ಹೇಳಿದ್ರೆ, ಪೈಲ್ಸ್ ಆಗಿರುತ್ತೆ, ಫಿಸ್ಟುಲ್ ಆಗಿರುತ್ತೆ, ಅಂದ್ರೆ ಗುದದ್ವಾರದಲ್ಲಿ ಮೊಳಕೆ ಬಂದಿರೋದು, ಈ ರೀತಿ ಆ ಮೂಲವ್ಯಾಧಿ ಸಮಸ್ಯೆ ಆಗಿರುತ್ತೆ, ಅದಕ್ಕೆ ಆಪರೇಷನ್ ಮಾಡ್ಬೇಕು ಅಂತ ಹೇಳಿರ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಆಪರೇಷನ್ ಬೇಕಾಗಿಲ್ಲ, ಅದು ಟ್ರೀಟ್ ಮಾಡ್ಬೋದು. ಜೊತೆಗೆ ವೆರಿಕೋಸ್ ವೇನ್ಸ್ ಆಗಿರುತ್ತೆ, ಅಂದ್ರೆ ಕಾಲಿಗೆ ಸಪ್ಲೈ ಮಾಡ್ತಕ್ಕಂಥ ರಕ್ತನಾಳಗಳಲ್ಲಿ ಉಬ್ಬು ಬಿಟ್ಟು ಅಲ್ಲಿ ಕಾಲೇ ಕಟ್ ಮಾಡ್ಬೇಕು ಅನ್ನೋ ತರ ಪರಿಸ್ಥಿತಿಗೆ ಬಂದ್ಬಿಟ್ಟಿರುತ್ತೆ. ಕಾಲೆಲ್ಲ ಕಪ್ಪಗಾಗುತ್ತೆ ಅಥವಾ ಕಾಲಲ್ಲಿ ಗಾಯಗಳಾಗ್ಬಿಟ್ಟು ಸಮಸ್ಯೆಗಳಾಗ್ತಾ ಇರುತ್ತೆ. ಅದೇ ಆ ತರ ಸಮಸ್ಯೆ ಇದ್ರು ಆಪರೇಷನ್ ಮಾಡ್ಬೇಕು ಅಂತ ಹೇಳಿದ್ರು ಆಪರೇಷನ್ ಅವಶ್ಯಕತೆ ಇಲ್ಲ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಆ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ಹಾರ್ಟ್ ಅಲ್ಲಿ ಪ್ರಾಬ್ಲಮ್ ಇರುತ್ತೆ, ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿರುತ್ತೆ, ಸ್ಟೆಂಟ್ ಹಾಕಿರ್ತಾರೆ ಅಥವಾ ಬೈಪಾಸ್ ಸರ್ಜರಿ ಮಾಡ್ಬಿಟ್ಟಿರ್ತಾರೆ, ಅಥವಾ ಅದ್ರದಕ್ಕೆ ಲೈಫ್ ಟೈಮ್ ಎಕೋಸ್ಪ್ರಿನ್ ಮಾತ್ರೆ ತಗೋಬೇಕಾಗಿರುತ್ತೆ, ಅದರಿಂದ ಮುಕ್ತಿ ಹೊಂದ್ಬೇಕಾ, ಅದ್ರ ಬಗ್ಗೆ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ಮಂಡಿ ನೋವು, ಸೊಂಟ ನೋವು, ಮತ್ತೆ ಪೆರಿಫೆರಲ್ ನ್ಯೂರೋಪತಿ ಅಂತ ಹೇಳ್ತೀವಿ, ನರ್ವ್ ವೀಕ್ನೆಸ್ ಆಗಿರುತ್ತೆ, ಈ ಮಂಡಿ ಎಲ್ಲ ಸೌದ್ಬಿಟ್ಟು ಕರ್ಕರ್ ಅಂತ ಸೌಂಡ್ ಬರ್ತಾ ಇರುತ್ತೆ, ನೀ ರಿಪ್ಲೇಸ್ಮೆಂಟ್ ಸರ್ಜರಿ ಮಾಡ್ಬೇಕು ಅಂತ ಹೇಳಿರ್ತಾರೆ, ಅದನ್ನು ಅವಶ್ಯಕತೆ ಇಲ್ಲ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಮತ್ತೆ ಪಾರ್ಕಿನ್ಸನ್ಸ್ ಡಿಸೀಸ್ ಅಂತ ಹೇಳ್ತೀವಿ. ಪಾರ್ಕಿನ್ಸನ್ಸ್ ಅಂದ್ರೆ ಬ್ರೈನ್ ಸೆಲ್ಸ್ ಗಳು ವೀಕ್ ಆಗ್ಬಿಟ್ಟು ಅಲ್ಲಿ ಡೊಪಮೈನ್ ಸೆಕ್ರೇಷನ್ಸ್ ಕಮ್ಮಿ ಆಗುತ್ತೆ, ಲೈಫ್ ಟೈಮ್ ಟ್ಯಾಬ್ಲೆಟ್ ತಗೋಬೇಕು ಅಂತ ಹೇಳ್ತಾರೆ, ಕೈಯೆಲ್ಲ ಶೇಕ್ ಆಗೋದು, ನಡ್ಗ ಬರೋದು ಆಗ್ತಾ ಇರುತ್ತೆ. ಅದು ಏಜ್ ರಿಲೇಟೆಡ್ ಪ್ರಾಬ್ಲಮ್, ಬಟ್ ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ಲೈಫ್ ಟೈಮ್ ಏನ್ ಮೆಡಿಸಿನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಆ ತರ ಸಮಸ್ಯೆ ಇದ್ರೆ ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ಚರ್ಮದ ಕಾಯಿಲೆಗಳಲ್ಲಿ ಏನೋ ಗಜಕರ್ಣ ಆಗಿರ್ಬೋದು ಅಥವಾ ಸೋರಿಯಾಸಿಸ್ ಆಗಿರ್ಬೋದು, ಚರ್ಮದ ಏನೋ ಬಂಗು ಆಗಿರ್ಬೋದು ಅಥವಾ Pimples ಆಗಿರ್ಬೋದು, ಹೇರ್ ಫಾಲ್ ಆಗಿರ್ಬೋದು, ಈ ತರ ಸಮಸ್ಯೆ ಇದ್ರೆ ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ಲೈಂಗಿಕ ಸಮಸ್ಯೆಯಲ್ಲಾದ ಏನೋ ಈ ಮಕ್ಕಳಾಗ್ತಾ ಇರಲ್ಲ ಅಥವಾ ಪಿ ಸಿ ಡಿ ಸಮಸ್ಯೆ ಇರುತ್ತೆ, ಫೈಬ್ರಾಯ್ಡ್ ಸಮಸ್ಯೆ ಇರುತ್ತೆ, ಮುಟ್ಟಿನ ಸಮಸ್ಯೆ ಇರುತ್ತೆ, ಆ ತರ ಸಮಸ್ಯೆ ಇದ್ರು ಮಾತಾಡ್ಬೋದು. ಜೊತೆಗೆ Gallbladder stones ಮಾಡ್ ಹಾಕ್ಬಿಟ್ಟು ಅದು ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ, ಅದಕ್ಕೂ ಆಪರೇಷನ್ ಅವಶ್ಯಕತೆ ಇಲ್ಲ. ಜೊತೆಗೆ ಕಿಡ್ನಿ ಸ್ಟೋನ್ಸ್ ಆಗಿರ್ಬೋದು, ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಆಗಿರ್ಬೋದು, ಈ ರೀತಿ ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು ಅಂತ ಹೇಳ್ತಾ, ಇದನ್ನೇ ನೀವೆಲ್ಲ ನೀವು ಏನೋ ಇದ್ರ ಬಗ್ಗೆ ಸಮಸ್ಯೆ ಇದ್ರೆ ನಾನು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ, ನಾನು ನಿಮ್ಮೊಟ್ಟಿಗೆ ಮಾತಾಡ್ತೀನಿ. ಇವಾಗ ಆ ಕಾರ್ಯಕ್ರಮ ಮುಗ್ದಾದ ನಂತರ ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ಯಾವಾಗ ಸಿಗ್ತೀನಿ, ಅಪಾಯಿಂಟ್ಮೆಂಟ್ಸ್ ಬೇಕು, ಆ ತರದ ಇನ್ಫಾರ್ಮೇಶನ್ ಬೇಕು, ಅಥವಾ ಕರೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರು ಕೂಡ ಕಾರ್ಯಕ್ರಮ ಮುಗ್ದಾದ ನಂತರ ಕೂಡ ನನ್ನೊಟ್ಟಿಗೆ ಮಾತಾಡ್ಬೋದು ಅಂತ ತಿಳಿಸ್ತಾ, ಈಗ ಒಬ್ರು ಕಾಲರ್ ತುಂಬಾ ಹೊತ್ತಿಂದ ವೇಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ ಹಲೋ ಅಮ್ಮ, ಹೇಳಿಮ್ಮ, ಯಾವ ಊರಿಂದ ಮಾತಾಡ್ತಾ ಇರೋದು?
ಹಲೋ ಸರ್, ನಾನು ಕೆ ನಗರ ತಾಲೂಕು ಬೇರಿಯ ಸರ್.
ಹಾ ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ನನಗೆ spinal cord problem sir, L four L five ಎಲ್ಲ ಸೌದೋಗಿದೆ ಅಂತ.
ಓಕೆ
ನಾನು ನಾಲ್ಕು ವರ್ಷದಿಂದ ನಾನು ಔಷಧಿ ತಗೊಂಡಿದ್ದೀನಿ ಸರ್. ತುಂಬಾ ಕಡೆ ತೋರಿಸಿದ್ದೀನಿ, ತುಂಬಾ ಸೋತೋಗಿದ್ದೀನಿ, ಆಪರೇಷನ್ ಒಂದು ಬೇಡ ಅಂತ.
ಓಕೆ ಮಾ ಅಮ್ಮ ಕಾಲ್
ನನ್ಗೆ ಎರಡು ಕಾಲ್ಗಳೇ ಬರಲ್ಲ ಸರ್, ತುಂಬಾ ಎಳ್ತ, ನಡಿಯಕ್ಕಾಗಲ್ಲ.
ಓಕೆ ಮಾ ಅಮ್ಮ, ಅದಕ್ಕೆ ಏನೋ lumbar spondylosis with disc bulge ಅಂತ ಹೇಳ್ತೀವಿ. Lumbar spondylosis with disc bulge ಅಂತ ಹೇಳಿದ್ರೆ ಎರಡು ಡಿಸ್ಕ್ಗಳ ಮಧ್ಯದಲ್ಲಿ ಒಂದು ಜಾಗ ಇರುತ್ತೆ, ಅದು ಹೊರಗಡೆ ಬಂದ್ಬಿಟ್ಟು ನರವನ್ನ ಪ್ರೆಸ್ ಮಾಡ್ತಾ ಇರುತ್ತೆ. ಯಾವಾಗ ನರವು ಪ್ರೆಸ್ ಮಾಡುತ್ತಲ್ಲ ಅವಾಗ ಕಾಲೆಲ್ಲ ಎಳ್ದಂಗಾಗೋದು, ಜಗ್ದಂಗಾಗೋದು, ಅಥವಾ ಆ ಏನೋ ಒಂಥರ ಸೊಂಟ ನೋವು ಬರೋದು, ಮುಂದೆ ಬಗ್ಗಕ್ಕಾಗಲ್ಲ, ಹಿಂದ್ಗಡೆ ಎದ್ದೇಳಕ್ಕಾಗಲ್ಲ, ಆ ರೀತಿ ಆಗುತ್ತೆ. ಇವ್ರು ಹೇಳ್ದಂಗೆ ಹಂಗೆ ಬಿಟ್ಕೊಳ್ತಾ ಹೋದಾಗ ಆಪರೇಷನ್ ಮಾಡ್ಬೇಕು ಅಂತ ಕೂಡ ಹೇಳಿರ್ತಾರೆ, ಪ್ಲೇಟ್ ಹಾಕ್ಬೇಕು, ರಾಡ್ ಹಾಕ್ಬೇಕು ಅಂತ ಕೂಡ ಹೇಳಿರ್ತಾರೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ಆಬಗುಗ್ಗುಲು, ಮಹಾನಾರಾಯಣ ತೈಲ, ಏನೋ ಶುಕ್ರ ಮಾತ್ರ ಕವಟಿ, ಅಶ್ವಗಂಧ ಚೂರ್ಣ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ಸೊಂಟ ನೋವು ಸಮಸ್ಯೆ ಇದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಗಾಬರಿ ಮಾಡೋದ್ ಬೇಡ, ಆಪರೇಷನ್ ಯಾವುದೇ ಕಾರಣಕ್ಕೂ ಅವಶ್ಯಕತೆ ಇಲ್ಲ ಅಂತ ತಿಳಿಸ್ತಾ, ನಿಮ್ಗೂ ಕೂಡ ಈ ತರ ಸಮಸ್ಯೆ ಇತ್ತು ಅಂದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ. ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರು ಮಲ್ಲೇಶ್ವರಂ ಶಾಖೆಲ್ಲ ಇರ್ತೀನಿ. ಆ ನಾಳೆ ಅಂದ್ರೆ ಮುಂದಿನ ಬರೋ ಗುರುವಾರ ಮಲ್ಲೇಶ್ವರಂ ಅಲ್ಲಿ ಇರ್ತೀನಿ. ಬೆಂಗಳೂರು ಸುತ್ತಮುತ್ತ ಎಲ್ಲ ಇದ್ರಲ್ವಾ, ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಆ ಏಳನೇ ತಾರೀಕು ಮೈಸೂರಲ್ಲಿ ಇರ್ತೀನಿ. ಅದ್ರ ಮುಂದಿನ ಅಂದ್ರೆ ಅದ್ರ ಮುಂದಿನ ಶುಕ್ರವಾರ ಹದ್ನಾಲ್ಕನೇ ತಾರೀಕು ಹಾಸನಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಧಾರವಾಡಲ್ಲಿ ಇರ್ತೀನಿ. ತಿಂಗಳ ಲಾಸ್ಟ್ನೇ ಮಂಗಳವಾರ ಅಂದ್ರೆ ಮುಂದಿನ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಶಿವಮೊಗ್ಗದಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದಿನೆಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮಗೆ ಎಲ್ಲೆಲ್ಲಿ ಹತ್ರ ಆಗುತ್ತಾರ ಅಲ್ಲಿ ಕೆಳಗಡೆ ನಂಬರ್ ಬರ್ತದಲ್ಲ, ಆ ನಂಬರಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಆ ಇವಾಗ ಪುರುಷ ಬಂಜೆತನ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ನೋಡಿ, ಯೂಶಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸ್ಪರ್ಮ್ ಉತ್ಪತ್ತಿ ಆಗ್ತಾ ಇರಲ್ಲ. ಯಾವಾಗ ಸ್ಪರ್ಮ್ ಉತ್ಪತ್ತಿ ಆಗ್ತಾ ಇರಲ್ವಲ್ಲ ಅವಾಗ ಮಕ್ಕಳಾಗೋ ಚಾನ್ಸಸ್ ಇರಲ್ಲ. ಇನ್ನೊಂದು ಅಂತ ಹೇಳಿದ್ರೆ ಈ ಈ ಶುಕ್ರಾಣುಗಳು ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ನಮ್ದು ಈ ಕಪ್ಪೆ ಮೀನು ಅಂತ ಹೇಳ್ತೀವಲ್ವಾ, ಅದೇ ತರನೇ ತಲೆ ಮತ್ತೆ ಏನೋ ಎದೆ ಮತ್ತೆ ಬಾಲ ತರ ಇರುತ್ತೆ. ಕೆಲವೊಬ್ಬ ಕೆಲವೊಬ್ರಿಗೆ ಏನಾಗುತ್ತೆ ಅಂದ್ರೆ ತಲೆನೇ ಇರಲ್ಲ, ಅಂದ್ರೆ ಉಡುಕಿದೆಲ್ಲ ಪಾಟ್ ಇರುತ್ತೆ. ಕೆಲವೊಬ್ರು ಕೆಲವೊಂದ್ಸರಿ ಆ ಏನೋ ಬಾಲನೇ ಇರಲ್ಲ, ಬಾಲ ಇರ್ಲಿಲ್ಲ ಅಂತಂದಾಗ ಮೊಟಾಲಿಟಿ ಆಗಲ್ಲ, ಮೊಟಾಲಿ ರೇಟ್ ಮೊಟಾಲಿಟಿ ರೇಟ್ ಕಮ್ಮಿ ಆಗೋದು, ಅಥವಾ ಅದ್ರಲ್ಲಿ ಆಲ್ಕಲೈನ್ ಇರುತ್ತೆ. ಆತರ ಏನೋ ಈ ಈ ಶುಕ್ರದಲ್ಲಿ ಕೆಲವೊಂದ್ಸರಿ ಪ್ರಾ ಅಂದ್ರೆ ಇನ್ಫೆಕ್ಷನ್ಸ್ ಆಗಿರುತ್ತೆ, ಅಥವಾ ಅಲ್ಲಿ ವೆರಿಕೋಸೀಲ್ ಅಂತ ಹೇಳ್ತೀವಿ. ಅಂದ್ರೆ ಆ, ಅಲ್ಲಿ ಕಾರ್ಡ್ ಇರುತ್ತಲ್ವಾ, ಅಂದ್ರೆ ಆ ಏನೋ ಈ ಶುಕ್ರಾಣುಗಳ ಸಪ್ಲೈ ಸಪ್ಲೈ ಆಗ್ತಕ್ಕಂತ ನಾಳಗಳಿರುತ್ತಲ್ಲ, ಅದು ಊತ ಬಂದಿರ್ಬೋದು, ಅಥವಾ ಅದಕ್ಕೆ ಇನ್ನೊಂದು ಹೈಡ್ರೋಸೀಲ್ ಅಂತ ಹೇಳ್ತೀವಿ. ಅವಾಗ ಕೂಡ ಈ ರೀತಿ ಸಮಸ್ಯೆ ಆಗೋದು ಸರ್ವೇ ಸಾಮಾನ್ಯ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಇದು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ನಿಮ್ ಗಂಡು ಹೆಣ್ಣು ಯಾರಿಗೆ ಮಕ್ಕಳಾಗ್ತಾ ಇಲ್ಲ ಅಂತ ಹೇಳಿದ್ರೆ ಇಬ್ರಿಗೂ ಸಮಸ್ಯೆ ಇರ್ಬೋದು. ಆದ್ರೆ ನೀವು ಇಬ್ರು ಕೂಡ ಸ್ಕ್ಯಾನ್ ಮಾಡಿಸ್ಕೊಂಡು ಕನ್ಫರ್ಮ್ ಮಾಡ್ಕೊಂಡು ಯಾರಿಗೆ ತೊಂದರೆ ಇದೆ ಅಂತ ಕೇಳ್ಕೊಂಡು ನೀವು ಪ್ರಾಪರ್ ಟ್ರೀಟ್ಮೆಂಟ್ ಮಾಡ್ಕೊಂಡು ನಿಮ್ ಫ್ಯಾಮಿಲಿಗೆ ಒಂದ್ ಮಗು ತಗೊಳ್ಳೋದು ತುಂಬಾ ಒಳ್ಳೇದು ಅಂತ ತಿಳಿಸ್ತಾ ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದ್ರೂ ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಾ ಇದ್ರೆ ಸಮಯ ಕೊಡೋಣ. ಹಲೋ
ಹಲೋ
ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಸರ್, ನಮಸ್ತೆ ಸರ್. ನನ್ನ ಹೆಸರು ಕಾವ್ಯ ಅಂತ, ಬೆಂಗಳೂರು ವಿಜಯನಗರದಿಂದ ಮಾತಾಡ್ತಾ ಇರೋದು.
ಅಮ್ಮ ಹೇಳಿಮ್ಮ.
ಸರ್, ಲಾಸ್ಟ್ ಟೈಮು ನನ್ನ ಪ್ರೆಗ್ನೆನ್ಸಿಲಿ ನನಗೆ ಬಂಗ್ ಬಂದಿತ್ತು ಮುಖದ ಮೇಲೆ.
ಓಕೆ.
ನಾನು ನಿಮ್ಮ ಹತ್ರನೇ ಟ್ರೀಟ್ಮೆಂಟ್ ತಗೊಂಡಿದ್ದೆ ಸರ್. ಮಂಜಿಷ್ಠಾದಿ ಲೇಪ ಅಂತ ಹೇಳಿ ನೀವು ಕೊಟ್ಟಿದ್ರಿ.
ಹ್ಮ್
ಅದು ಹಚ್ಚಿದ್ಮೇಲೆ ಇವಾಗ ಹೋಗಿತ್ತು, ಮತ್ತೆ ರಿಟರ್ನ್ ಬರ್ತಾ ಇದೆ ಸರ್. ಇವಾಗ ಅದನ್ನೇ ಹಚ್ಬೋದಾ? ಆಲೇ ಒಂದು ಐದು ವರ್ಷ ಆರು ವರ್ಷ ಆಯ್ತು ಅದು ತಗೊಂಡು. ನೀವ್ ಹೇಳಿದ್ರಿ ಇದಕ್ಕೆ ಎಕ್ಸ್ಪೈರಿ ಡೇಟ್ ಇಲ್ಲ ಕಣಮ್ಮ, ಹುಷಾರಾಗಿ ಇಟ್ಕೊಳ್ಳಿ ಅಂತ ಹೇಳಿದ್ರಿ. ಅದಕ್ಕೆ ಮತ್ತೆ ಅದನ್ನ ಹಚ್ಬೋದಾ ಹೆಂಗೋ ಕೇಳಿ ಕಾಲ್ ಮಾಡಿದೆ ಸರ್.
ಓಕೆ ಅಮ್ಮ. ಅಮ್ಮ ಖಂಡಿತವಾಗ್ಲೂ ಹಚ್ಬೋದಮ್ಮ, ಏನು ತೊಂದರೆ ಇಲ್ಲ. ಯೂಶಲಿ Ayurveda ಮೆಡಿಸಿನ್ಸ್ಗೆ ಎಕ್ಸ್ಪೈರಿ ಡೇಟ್ ಅಂತ ಇರಲ್ಲ, ಬಟ್ ಪೊಟೆನ್ಸಿ ಕಮ್ಮಿ ಆಗುತ್ತೆ. ಸೊ ಐದು ವರ್ಷದಿಂದ ಆದ್ರೂ ಅಪ್ಲೈ ಮಾಡಿಮ್ಮ, ಏನು ತೊಂದರೆ ಇಲ್ಲ. ನೋಡಿ, ಎಲ್ಲರಿಗೂ ಅನುಕೂಲ ಆಗ್ಲಿ ಅಂತ ಹೇಳ್ತಾ ಇದೀನಿ. ಬಂಗು ಅಂತ ಹೇಳಿದ್ರೆ ಬಟರ್ಫ್ಲೈ ಪ್ಯಾಚಸ್ ಆಗುತ್ತೆ. ಅಂದ್ರೆ ಆ ಎಲ್ಲಿ ಒಂಥರ ಎಲ್ಲರಿಗೂ ಗೊತ್ತೇ ಇರುತ್ತೆ, ಒಂಥರ ಆ ಕೆನ್ನೆ ಮೇಲೆ ಮೂಗಿನ ಮೇಲೆ ಒಂಥರ ಕಪ್ಪು ಕಲೆಗಳಾಗ್ಬಿಡುತ್ತೆ. ನೋಡೋಕ್ ತುಂಬಾ ಚೆನ್ನಾಗಿರ್ತಾರೆ, ತುಂಬಾ ಬ್ಯೂಟಿಫುಲ್ ಆಗಿರ್ತಾರೆ, ತುಂಬಾ ಫೇರ್ ಇರ್ತಾರೆ. ಆದ್ರೆ ಆ ಬಂಗು ಬಂತು ಅಂತ ಹೇಳಿದ್ರೆ ಇಡೀ ಅವ್ರ ಬ್ಯೂಟಿನೇ ಹಾಳಾಗತ್ತೆ. ಸೊ ಅದು ಡ್ಯೂ ಟು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದ ಆಗಿರ್ಬೋದು, ಪ್ರೆಗ್ನೆನ್ಸಿ ಆದ್ಮೇಲೆ ಬಂದಿರ್ಬೋದು. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದಾದ್ಮೇಲೆ ಮಂಜಿಷ್ಠಾದಿ ಲೇಪ, ಗಂಧಕವಟಿ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ಅದು ಹೋಗೋವರೆಗೂ ಕೆಲವೊಬ್ರಿಗೆ ಒಂದೇ ತಿಂಗಳಲ್ಲಿ ಹೋಗ್ಬೋದು, ಅಥವಾ ಕೆಲವೊಬ್ಬರಿಗೆ ಒಂದ್ ಎರಡ್ ಮೂರ್ ತಿಂಗಳು ಟೈಮ್ ತಗೋಬಹುದು. ಕರೆಕ್ಟ್ ಆಗಿ ಯೂಸ್ ಮಾಡ್ತಾ ಬಂದ್ರೆ ಅದು ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಏನು ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ಹಂಚ್ಕೋಬಹುದು. ಮೇಲ್ಗಡೆ ನಂಬರ್ ಬರ್ತಾ ಇದ್ರ ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಜೊತೆಗೆ ಕಾರ್ಯಕ್ರಮ ಮುಗ್ದಾದ ನಂತರ ಆ ನಂಬರಿಗೆ ಫೋನ್ ಮಾಡಿ ನಾನಾದ್ರೂ ಮಾತಾಡ್ತೀನಿ ಅಥವಾ ಅಸಿಸ್ಟೆಂಟ್ ಆದ್ರೂ ಮಾತಾಡ್ತಾರೆ. ಜೊತೆಗೆ ಯಾವಾಗ ಯಾವಾಗ ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೂಡ ಹೇಳ್ತಾರೆ. ಮತ್ತೆ ಆ ನಂಬರಿಗೆ ಫೋನ್ ಮಾಡೋದ್ರಿಂದ ವಾಟ್ಸ್ಆಪ್ ಅಲ್ಲಿ ಒಂದು ಗ್ರೂಪ್ ಕ್ರಿಯೇಟ್ ಆಗುತ್ತೆ. ಅಲ್ಲಿ ನಿಮ್ಗೆ ಸಾಕಷ್ಟು ಇನ್ಫಾರ್ಮೇಶನ್ ಎಲ್ಲ ಗ್ಯಾದರ್ ಮಾಡ್ಕೋಬಹುದು.
ಯೂಟ್ಯೂಬ್ ಮತ್ತೆ ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಇರ್ತಕ್ಕಂಥ ಮಾಹಿತಿಗಳೆಲ್ಲ ಶೇರ್ ಆಗ್ತಾ ಇರುತ್ತೆ. ಅದು ಕೂಡ ನೀವು ತಿಳ್ಕೊಂಡ್ಬಿಟ್ಟು ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೋಬಹುದು ಅಂತ ತಿಳಿಸ್ತಾ, ಮತ್ತೊಬ್ರು ಕಾಲರ್ ತುಂಬಾ ಹೊತ್ತಿಂದ ವೇಟ್ ಮಾಡ್ತಿದ್ದಾರೆ, ಸಮಯ ಕೊಡೋಣ. ಹಲೋ ಹಲೋ
ಹಲೋ
ಅಮ್ಮ ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಹಲೋ
ಅಮ್ಮ ಹೇಳಿಮ್ಮ, ಕೇಳಿಸ್ತಾ ಇದೆ, ಏನ್ ಸಮಸ್ಯೆ ಇದೆ ಹೇಳಿ.
ಸರ್, ನಂಗೆ ಮೋಷನ್ ಹೋಗೋ ಕಡೆ
ಹಾ, ಓಕೆ ಅಮ್ಮ.
ನೋವು ಸರ್ ನಂಗೆ.
ಓಕೆ ಅಮ್ಮ, ನೋಡಿ, ಮೋಷನ್ಗೆ ಹೋಗುವಾಗ ಅಂದ್ರೆ ಮೂಲವ್ಯಾಧಿ ಸಮಸ್ಯೆ ಇರುತ್ತೆ. ಮೂಲವ್ಯಾಧಿ ಅಂತಂದ್ರೆ ಏನು? ನಾಲ್ಕ್ ತರ ಮೂಲವ್ಯಾಧಿ ಇರುತ್ತೆ. ಒಂದು, ಮೋಷನ್ ಮಾಡುವಾಗ ಅಲ್ಲಿ ಗಟ್ಟಿ ಆಗ್ಬಿಟ್ಟು ಹೊರಗಡೆ ಬಂದ್ಬಿಟ್ಟು ಕೊರ್ಕೊಂಡು ಹೊರಗಡೆ ಬಂದ್ಬಿಟ್ಟು ಅಲ್ಲಿ ರಕ್ತ ಬೀಳೋದು ಅಥವಾ ಉರಿ ಆಗೋದು, ನೋವಾಗೋದು ಆಗುತ್ತೆ. ಅದಕ್ಕೆ ಫಿಶರಿನ್ ಏನು ಅಂತ ಹೇಳ್ತೀವಿ. ಫಿಶರಿನ್ ಏನೋ ಇರುವಾಗ ಅದಕ್ಕೆ ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ. ಪದೇ ಪದೇ ಸಮಸ್ಯೆ ಕಾಡ್ತಾನೆ ಇರುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬಿಡಿ, ರಕ್ತ ಎಲ್ಲ ಬೀಳ್ತಾ ಇರುತ್ತೆ, ಅದು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು, ಗಾಬರಿ ಮಾಡೋದ್ ಬೇಕಾಗಿಲ್ಲ, ಯಾವುದೇ ಕಾರಣಕ್ಕೂ ಆಪರೇಷನ್ ಬೇಡ. ಮತ್ ಇನ್ನೊಂದು ಅಂತ ಹೇಳಿದ್ರೆ ಅಲ್ಲಿ ಪೈಲ್ ಮಾಸ್ ತರ ಆಗುತ್ತೆ, ಅಂದ್ರೆ ಅಲ್ಲಿ ಮೊಳಕೆ ತರ ಬೆಳೆಯುತ್ತೆ. ಅದಕ್ಕೆ ನಾವು ಹ್ಯಾಮರಾಯ್ಡ್ಸ್ ಅಂತ ಹೇಳ್ತೀವಿ. ಅದು ಮೊಳಕೆ ಬಂದಾಗ ದಾರ ಕಟ್ಬೇಕು, ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ. ಆಪರೇಷನ್ ಮಾಡಿದ್ರು ರಿಯಕ್ಕರ್ ಆಗುತ್ತೆ ಅಂತ ಹೆದರಿಕೆ ಇರುತ್ತೆ ಕೆಲವೊಬ್ಬರಿಗೆ, ತೋರ್ಸಕ್ಕೂ ಕೂಡ ಮುಜುಗರ ಆಗ್ತಾ ಇರುತ್ತೆ. ಆದ್ರೆ ಟೆನ್ಷನ್ ಮಾಡ್ಬೇಡಿ, ಅದನ್ನು ವಾಸಿ ಮಾಡ್ಬೋದು. ಜೊತೆಗೆ ಫಿಸ್ಟುಲಾ ಅಂತ ಹೇಳ್ತೀವಿ. ಫಿಸ್ಟುಲಾ ಅಂದ್ರೆ ಗುದದ್ವಾರದಲ್ಲಿ ಒಂದು ಮೊಳಕೆ ತರ, ಅಂದ್ರೆ ಕೀವುಗುಳ್ಳೆ ಆಗುತ್ತೆ, ಒಳಗಡೆ ಕೊರ್ಕೊಂಡ್ ಕೊರ್ಕೊಂಡು ಮಲ್ಟಿಪಲ್ ಟ್ರಾಕ್ಸ್ ಆಗುತ್ತೆ. ಅದು ಕೂಡ ಆಪರೇಷನ್ ಮಾಡಿದ್ರು ಮತ್ತೆ ರಿಯಕ್ಕರ್ ಆಗುತ್ತೆ, because ಅಲ್ಲಿ ಇನ್ಫೆಕ್ಷನ್ ಇತ್ಕೊಂಡು ಮತ್ತೆ ರೀಗ್ರೋತ್ ಆಗೋ ಚಾನ್ಸಸ್ ಇರುತ್ತೆ. ಅದು ಟೆನ್ಷನ್ ಮಾಡೋದು ಅವಶ್ಯಕತೆ ಇಲ್ಲ, ಅದು ಆಪರೇಷನ್ ಇಲ್ದಂಗೆ ವಾಸಿ ಮಾಡ್ಬೋದು. ಜೊತೆಗೆ ಪ್ರೊಲಾಪ್ಸ್ ಅಂತ ಹೇಳ್ತೀವಿ. ಗುದದ್ವಾರ ಒಳಗಡೆ ಅಂದ್ರೆ ಊದ್ಕೊಂಡ್ಬಿಟ್ಟು ಅಲ್ಲಿ ಪ್ರೆಸ್ ಅಲ್ಲಿ ನೋವು ಆಗ್ತಾ ಇರುತ್ತೆ. ಎಷ್ಟು ನೋವು ಅಂತ ಹೇಳಿದ್ರೆ ಕೆಳಗಡೆ ಕುತ್ಕೊಳಕ್ಕೂ ಆಗಲ್ಲ, ಮೋಷನ್ಗೆ ಯಾಕಾದ್ರೂ ಹೋಗಿದ್ನೋ ಅನ್ನೋ ತರ ನೋವಾಗುತ್ತೆ. ಅದಕ್ಕೆ ನಾವು ಪ್ರೊಲಾಪ್ಸ್ ಅಂತ ಹೇಳ್ತೀವಿ. ಅದಕ್ಕೂ ಆಪರೇಷನ್ ಅವಶ್ಯಕತೆ ಇಲ್ಲ. ನಾನು ಎಲ್ಲಾ ಡಿಸೀಸ್ ಬಗ್ಗೆ ಎಲ್ಲದೂ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತಾ ಇರ್ತೀನಿ, because knowledge is a power ಅಂತ ಹೇಳ್ತೀವಿ. ಎಲ್ಲಾ ತರದ ಇನ್ಫಾರ್ಮೇಶನ್ ನಿಮಗೆ ಗೊತ್ತಿತ್ತು ಅಂತ ಹೇಳಿದ್ರೆ ಸಡನ್ ಆಗಿ ಆಪರೇಷನ್ ಮಾಡೋದು ಅಥವಾ ಸಡನ್ ಆಗಿ ನೀವು ಏನೋ ಏನೋ ಅದಕ್ಕೆ ಬೇರೆ ಬೇರೆ ತರ ಟ್ರೀಟ್ಮೆಂಟ್ ಎಲ್ಲ ಮಾಡೋದನ್ನ ಅವಾಯ್ಡ್ ಮಾಡ್ಬೋದು. ಅದಕ್ಕೆ ಹಿಂಗಲ್ಲ ಡಾಕ್ಟರ್ ಹೆಂಗಿರುತ್ತೆ ಅಂತ ನೀವು ಕೂಡ ಡಿಸ್ಕಸ್ ಮಾಡ್ಬೋದು. ಹಂಗಾಗಿ ಕಾರ್ಯಕ್ರಮದಲ್ಲಿ ಎಲ್ಲಾ ಯಾರಾದ್ರೂ ಒಬ್ರು ಫೋನ್ ಮಾಡಿದ್ರು ಅಂತ ಹೇಳಿದ್ರೆ ಎಲ್ಲಾ ತರದ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ, ಅದನ್ನ ಸದುಪಯೋಗ ಪಡ್ಕೊಳ್ಳಿ ಅಂತ ತಿಳಿಸ್ತಾ, ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದ್ರೂ ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ, ಇವಾಗ Ayurveda ಚಿಕಿತ್ಸೆ ಏನ್ ಮಾಡ್ಕೋಬೇಕು ಅಂತ ನೋಡ್ಕೊಂಬರೋಣ. ಇವಾಗ ಪುರುಷರ ಬಂಜೆತನ ಇತ್ತು ಅಂತ ಹೇಳಿದ್ರೆ ಏನ್ ಟ್ರೀಟ್ಮೆಂಟ್ ಮಾಡ್ಕೋಬೇಕು ಅಂದ್ರೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ನಾನು ಅವಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ. ವೆರಿಕೋಸೀಲ್ ಇರ್ಬೋದು ಅಥವಾ ಹೈಡ್ರೋಸೀಲ್ ಇರ್ಬೋದು. ಹೈಡ್ರೋಸೀಲ್ ಅಂತ ಹೇಳಿದ್ರೆ ಬೀಜಗಳು ತುಂಬಾ ಊದ್ಕೊಳ್ಳೋದಾಗಿರ್ಬೋದು, ಅದ್ ಏನಾರ ಅಥವಾ ಸಮಸ್ಯೆ ಇದ್ದಾಗ ಈ ರೀತಿ ಆಗೋದು ಸರ್ವೇ ಸಾಮಾನ್ಯ. ಅದಕ್ಕೆ ಎರಡು ಕೂಡ ಆಪರೇಷನ್ ಏನ್ ಅವಶ್ಯಕತೆ ಇಲ್ಲ, ನಾವು ಅದಕ್ಕೆ ಮೆಡಿಸಿನ್ಸ್ ಅನ್ನ ವಾಸಿ ಮಾಡ್ಬೋದು. ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು ಎಂಟು ದಿವಸ ಟ್ರೀಟ್ಮೆಂಟ್. ಅದಾದ್ಮೇಲೆ ಕಲ್ಯಾಣಕ್ಷಾರ, ಹೃದಯವಟಿ ಮತ್ತೆ ಶುಕ್ರ ಮಾತ್ರ ಕವಟಿ, ಅಶ್ವಗಂಧ ಚೂರ್ಣ, ಆ ರೀತಿ ಮೆಡಿಸಿನ್ಸ್ ಇರುತ್ತೆ. ನಿಮ್ಗೆ ಏನ್ ತೊಂದರೆ ಆಗಿದೆ ಅಂತ ನೋಡ್ಬಿಟ್ಟು ಪ್ರಾಪರ್ ಟ್ರೀಟ್ಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ವಾಸಿ ಮಾಡ್ಬೋದು. ಜೊತೆಗೆ ಈ ಏನೋ ಶುಕ್ರಾಣುಗಳು ಉತ್ಪತ್ತಿ ಕೂಡ ಆಗತ್ತೆ. ಜೊತೆಗೆ ಅದ್ರದ್ದು ಏನೋ ನಿಮಗೆ ಕೆಲವೊಂದ್ಸರಿ ಲೈಂಗಿಕ ಸಮಸ್ಯೆ ಇರ್ಬೋದು, ಅದು ಕೂಡ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಗಾಬರಿ ಮಾಡುವಂತದ್ ಅವಶ್ಯಕತೆ ಇಲ್ಲ. ನೀವು ಮಾಡ್ಬೇಕಾಗಿರೋದಿಷ್ಟೇ, ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ಆ ನನ್ ಏನೇ ಎಲ್ಲ ತರದ ಮಾಹಿತಿ ಕೂಡ ತಗೋಬಹುದು. ಜೊತೆಗೆ ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಅಪಾಯಿಂಟ್ಮೆಂಟ್ ಕೂಡ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಹಲೋ. ಹ್ಮ್ ಇದು ಮುಖ ಸ್ವಲ್ಪ ಕಪ್ಪಾಗೈತ್ರಿ ಎರಡು ತಿಂಗಳಿಂದ.
ಓಕೆ. ಹ್ಮ್
ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿ ಅಂದ್ರೆ ಟ್ರೀಟ್ಮೆಂಟ್ ತಗೊಂಡ್ರಿ, ಬಟ್ ಅದು ಕಡಿಮೆ ಆಗಲ್ಲ ಅಂತಂದ್ರೆ ಡಾಕ್ಟ್ರ್ ನಾಲ್ಕೈದು ವರ್ಷ ಬೇಕಾಗತ್ತೆ, ಆದ್ರೆ ಹೇಳಕ್ ಆಗಲ್ಲ ಅಂತಿದಾರ್ರಿ.
ಅಮ್ಮ, ಏನು ಟೆನ್ಷನ್ ಮಾಡ್ಕೋಬೇಡಿಮ್ಮ. ನೀವು ಅವಾಗ್ಲೇ ಒಬ್ರು ಕಾಲರ್ ಅವ್ರು ಹೇಳಿದ್ರಲ್ವಾ, ಅವರು ವಿಜಯನಗರದಿಂದ ಫೋನ್ ಮಾಡ್ತಾ ಇರೋದು ಅಂತ. ಸೊ ಅವ್ರಿಗೆ ನೋಡಿ ಹೋಗಿದೆ, ಯಾವಾಗ್ಲೂ ಸ್ವಲ್ಪ ಕಾಣಿಸ್ಕೊಂಡಿದೆ, ಅದೇ ಹಂಗಾಗಿ ಅದನ್ನ ಇಟ್ಕೊಂಡಿರಿ ಅಂತ ಹೇಳಿರ್ತೀನಿ. ಆದ್ರೆ ಟೆನ್ಷನ್ ಮಾಡ್ಕೋಬೇಡಿಮ್ಮ. ಎಷ್ಟೇ ವರ್ಷಗಳಿಂದ ಸಫರ್ ಆಗ್ತಾ ಇರ್ಲಿ, ಅಂದ್ರೆ ಈ ಮುಖದ ಬಂಗ್ ಇದೆಯಲ್ವಾ, ಅದು ಎಷ್ಟೇ ವರ್ಷದಿಂದ ಸಫರ್ ಆಗ್ತಾ ಇರ್ಲಿ, ಎಷ್ಟೇ ಜಾಸ್ತಿ ಇರ್ಲಿ, ನಾವು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಗಾಬರಿ ಮಾಡ್ಬೇಡಿ. ನಾನು ಅವಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ, ವಿರೇಚನ ಟ್ರೀಟ್ಮೆಂಟ್ ಅಲ್ಲಿ ಏನೋ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಎಲ್ಲ ಟಾಕ್ಸಿನ್ಸ್, ಪಿತ್ತದಂಶ ಎಲ್ಲ ಹೊರಗಡೆ ಹೋಯ್ತು ಅಂದ್ರೆ ಮತ್ತದು ಏನೋ ಬೇಗ ವಾಸಿ ಆಗುತ್ತೆ, ಬುಡ ಮುಖಾಂತರ ಹೊರಗಡೆ ಹೋಗುತ್ತೆ. ಟೆನ್ಷನ್ ಮಾಡ್ಕೋಬೇಡಿ. ಅದು ಹಾರ್ಡ್ಲಿ ಒಂದೂವರೆ ತಿಂಗಳು ಅಥವಾ ಒಂದ್ ಎರಡ್ ಮೂರ್ ತಿಂಗಳು ಅನ್ನೋಷ್ಟೊತ್ತಿಗೆ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ವರ್ಷಾನ್ಗಟ್ಲೆ ಏನು ಟ್ರೀಟ್ಮೆಂಟ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ ತಿಳಿಸ್ತಾ, ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದ್ರೆ ನನ್ನೊಟ್ಟಿಗೆ ಹಂಚ್ಕೋಬಹುದು ಅಂತ ಹೇಳ್ತಾ ಮತ್ತೊಬ್ರು ಕಾಲರ್ ಕಾಯ್ತಾ ಇದ್ದಾರೆ. ಹಲೋ ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಹಲೋ. ಹಾಂ ಸರ್, ನಮಗೆ ಫಂಗಲ್ ಇನ್ಫೆಕ್ಷನ್ ಇದೆ.
ಓಕೆ
ಅದು ಸೆವೆನ್ ಏಯ್ಟ್ ಇಯರ್ ಇದೆ ಸರ್. ಅದು ಹಾಸ್ಪಿಟಲ್ಗೆ ತೋರಿಸಿದ್ಮೇಲೆ ಕಡಿಮೆ ಆಗುತ್ತೆ, ಅದು ಟ್ರೀಟ್ಮೆಂಟ್ ಕಡಿಮೆ ಆದಮೇಲೆ ಮತ್ತೆ ಬರುತ್ತೆ.
ಓಕೆ ಅಮ್ಮ, ಯಾವ ಊರಿಂದ ಮಾತಾಡ್ತಿರೋದಮ್ಮ?
ನಾವು ಅಥಣಿಯಿಂದ ಮಾತಾಡೋದು ಸರ್, ಬೆಳಗಾವಿ ಜಿಲ್ಲೆ ಅಥಣಿ.
ಓಕೆ ಅಮ್ಮ, ನೋಡಿ, ಇದಕ್ಕೆ ಟೀನಿಯಾ ಕ್ಯೂಟಿಸ್ ಅಂತ ಹೇಳ್ತೀವಿ. ಟೀನಿಯಾ ಕ್ಯೂಟಿಸ್ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಕೆಲವೊಂದು ತೊಡೆ ಸಂಧಿ ಆಗಿರ್ಬೋದು, ಅಥವಾ ಏನೋ ಎದೆ ಕೆಳಗಡೆ ಭಾಗ ಆಗಿರ್ಬೋದು, ಅಥವಾ ಕಂಕಳದಲ್ಲಾಗಿರ್ಬೋದು, ಅಥವಾ ಮುಖದಲ್ಲಾಗಿರ್ಬೋದು, ಈ ಬಂಗು ಸಾರಿ ಇದು ಟೀನಿಯಾ ಅಂತ ಬರುತ್ತೆ. ಟೀನಿಯಾ ಅಂದ್ರೆ ಹುಳುಕಡ್ಡಿ ಅಂತ ಹೇಳ್ಬೋದು. ಅದಕ್ಕೆ ಗಜಕರ್ಣ ಅಂತ ಕೂಡ ಹೇಳ್ತೀವಿ. ಒಬ್ಬೊಬ್ರು ಒಂದೊಂದು ತರ ಅದಕ್ಕೆ ಏನೋ ಹೆಸರು ಕೊಟ್ಟಿರ್ತಾರೆ. ಆದ್ರೆ ಅದು ಫಂಗಲ್ ಇನ್ಫೆಕ್ಷನ್ ಆಗಿ ಆಗಿರುತ್ತೆ. ಫಂಗಸ್ ಅಂತಂದ್ರೆ ಏನು, ಇವಾಗ ಒಂದು ಏನೋ ಬ್ರೆಡ್ ಇರುತ್ತೆ ಅಥವಾ ಒಂದು ಅನ್ನ ಇರುತ್ತೆ, ಒಂದ್ ದಿವ್ಸ ಅಥವಾ ಎರಡು ದಿವಸ ಬಿಡಿ, ಅದು ಮಾಯಿಶ್ಚರೈಸರ್ ಇರೋದ್ರಿಂದ, ಅಂದ್ರೆ ಮಾಯಿಶ್ಚರ್ ಕಂಟೆಂಟ್ ಅಥವಾ ನೀರಿನ ಕಂಟೆಂಟ್ ಇರೋದ್ರಿಂದ ಅದು ಗ್ರೋತ್ ಆಗ್ಬಿಟ್ಟು ಅಲ್ಲೊಂಥರ ಏನೋ ಬೂಸ್ಟ್ ತರ ಬರುತ್ತೆ. ಅದೇ ತರನೇ ಅಲ್ಲಿ ಫಂಗಲ್ ಇನ್ಫೆಕ್ಷನ್ ಅನ್ನೋದು ಒಂದು ಕಡೆಯಿಂದ ಒಂದು ಕಡೆ ಸ್ಪ್ರೆಡ್ ಆಗ್ತಾ ಇರುತ್ತೆ. ಆಮೇಲೆ ಎಲ್ಲಿ ಬೆವರು ಜಾಸ್ತಿ ಇರುತ್ತೋ ಅಲ್ಲಿ ಜಾಸ್ತಿ ಸ್ಪ್ರೆಡ್ ಆಗ್ತಾ ಇರುತ್ತೆ. ಅದು ಹಂಚ್ಕಟ್ಟಿರುತ್ತೆ. ಕೆರಿಯಕ್ ಹೋದ್ರೆ ತುಂಬಾನೇ ಕೆರೆತ ಬರ್ತಾ ಇರುತ್ತೆ. ಸಾಕಪ್ಪ ಅನ್ನೋವರೆಗೂ ಕೆರೆದ್ರು ಇನ್ನೂ ಸಮಾಧಾನ ಆಗಲ್ಲ. ಆದ್ರೆ ಇದನ್ನ ಎಷ್ಟು ದಿನ ಟ್ರೀಟ್ಮೆಂಟ್ ತಗೊಂಡ್ರು ಇನ್ನೂ ರಿಯಕರ್ ಆಗ್ತಾ ಇರುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರೋ ಟಾಕ್ಸಿನ್ಸ್ ಎಲ್ಲ ಭೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದಾದ್ಮೇಲೆ ಮಧುಚಿಷ್ಟ ಲೇಪ, ಗಂಧಕವಟಿ, ಪಾಚನಾಮೃತ ಕಷಾಯ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ಫಂಗಲ್ ಇನ್ಫೆಕ್ಷನ್ ಇದ್ರು ಕಂಪ್ಲೀಟ್ ವಾಸಿ ಮಾಡ್ಬೋದು. ಗಾಬರಿ ಬೇಕಾಗಿಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನೊಟ್ಟಿಗೆ ಹಂಚ್ಕೋಬಹುದು. ಆ ನಿಮ್ಗೆ ಏನಾದ್ರೂ ನಂಬರ್ ಎಲ್ಲ ಬೇಕು, ನನಗೆ ಸಿಗ್ತಾ ಇಲ್ಲ, ನನಗೆ ಪೆನ್ನು ಪೇಪರ್ ಇಲ್ಲ, ನಂಗೆ ನೆನ್ಪಿಟ್ಕೊಳಕ್ಕಾಗಲ್ಲ ಅಂತ ಹೇಳಿದ್ರೆ ಆ ಜಸ್ಟ್ ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರ್ನ ಫೋನ್ ಅಲ್ಲಿ ಡಯಲ್ ಮಾಡಿ ಇಟ್ಕೊಳ್ಳಿ, ಸ್ಟೋರ್ ಮಾಡಿ, ಅಥವಾ ಒಂದ್ ಮಿಸ್ ಕಾಲ್ ಕೊಟ್ಟು ಬಿಟ್ಕೊ ಬಿಟ್ಬಿಡಿ. ನಾನಾದ್ರೂ ಮಾತಾಡ್ತೀನಿ ಅಥವಾ ಅಸಿಸ್ಟೆಂಟ್ ಆದ್ರೂ ಮಾತಾಡ್ತಾರೆ. ಅಥವಾ ಈ ಟಿವಿ ಸ್ಕ್ರೀನ್ ಇದೆಯಲ್ಲ, ಅಲ್ಲಿ ಒಂದು ಫೋಟೋ ತಗೊಂಡು ಇಟ್ಕೊಳ್ಳಿ, ಅಲ್ಲಿ ನಂಬರ್ ಡಿಸ್ಪ್ಲೇ ಆಗ್ತಾ ಇರ್ತಾರ. ಕಾರ್ಯಕ್ರಮ ಮುಗ್ದಾದ ನಂತರ ನಿಮ್ ಮನೇಲಿ ಯಾರಾದ್ರೂ ಬಂದ್ರೆ ಅವ್ರ ಹತ್ರ ಕೇಳ್ಕೊಂಡು ಡಯಲ್ ಮಾಡ್ಕೊಂಡು ಆ ಏನೋ ನನ್ನ ನನ್ನ ಹತ್ರ ಆದ್ರೂ ಮಾತಾಡ್ಬೋದು ಅಥವಾ ಅಸಿಸ್ಟೆಂಟ್ ಆದ್ರೂ ಮಾತಾಡ್ಬೋದು ಅಂತ ತಿಳಿಸ್ತಾ ಇವಾಗ manemaddu ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಈ ಏನೋ ಪುರುಷರ ಬಂಜತ್ವ ಇತ್ತು ಅಂತ ಹೇಳಿದ್ರೆ ಮನೆ ಮದ್ manemaddu ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಎಲ್ಲಾ ತರದ ಡ್ರೈ ಫ್ರೂಟ್ಸ್ ಅಂದ್ರೆ ಇವಾಗ ಬಾದಾಮಿ ಆಗಿರ್ಬೋದು, ಗೋಡಂಬಿ ಆಗಿರ್ಬೋದು, ಅಥವಾ ಮೇನ್ ಆಗಿ ಉತ್ತುತ್ತಿ ಅಂತ ಹೇಳ್ತೀವಿ, ಅಥವಾ ಕಾರಿಕ ಅಂತ ಹೇಳ್ತೀವಿ, ಅಥವಾ ಖರ್ಜೂರ ಅಂತ ಹೇಳ್ತೀವಲ್ವಾ, ಅದನ್ನು ಕೂಡ ತಗೊಂಡ್ಬಿಟ್ಟು ಅಂಟಿನ ಉಂಡೆ ತರ ಮಾಡ್ಕೊಂಡು ಚೆನ್ನಾಗಿ ತಿಂತಾ ಬನ್ನಿ. ಅದ್ರ ಜೊತೆಗೆ ಡ್ರೈ ಫ್ರೂಟ್ಸ್ ಡೈರೆಕ್ಟ್ ಆಗು ಡ್ರೈ ಫ್ರೂಟ್ಸ್ ತಿನ್ಬೋದು. ಜೊತೆಗೆ ಇವನ್ನೆಲ್ಲ ಪೌಡರ್ ತರ ಮಾಡಿಟ್ಕೊಂಡು ಹಾಲಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಂಡು ದಿನ ತಗೊಳ್ತಾ ಬನ್ನಿ. ಅಂದ್ರೆ ದಿನ ರಾತ್ರಿ ಮಲಗುವಾಗ ತಗೊಳ್ತಾ ಬನ್ನಿ. ಖಂಡಿತವಾಗ್ಲೂ ನಿಮಗೆ ಈ ಬಂಜತ್ವ ಅನ್ನೋದು ಅಥವಾ ಸ್ಪರ್ಮ್ ಕೌಂಟ್ ಇನ್ಕ್ರೀಸ್ ಹಾಕಂದ್ರೆ ಶುಕ್ರಾಣುಗಳು ಉತ್ಪತ್ತಿ ಆಗೋದಕ್ಕೆ, ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಇನ್ಕ್ರೀಸ್ ಆಗೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ಜೊತೆಗೆ ನ್ಯೂಲಿ ಮ್ಯಾರಿಡ್ ಕಪಲ್ ಏನಿದ್ರಲ್ವಾ, ಇದನ್ನ ತಗೊಳ್ತಾ ಬನ್ನಿ. ಮತ್ತೆ ಮಕ್ಕಳು ಯಾವ ಮಕ್ಕಳಿಗೋಸ್ಕರ ಟ್ರೈ ಮಾಡ್ತಾ ಇರ್ತೀರಲ್ವಾ, ಅವರು ಕೂಡ ಇದನ್ನ ಫಾಲೋ ಅಪ್ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದನ್ನ ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಾ ಇದ್ರೆ ಅವ್ರಿಗೆ ಸಮಯ ಕೊಡೋಣ. ಹಲೋ, ಹಾ ಹೇಳಿ, ಏನ್ ಸಮಸ್ಯೆ ಇದೆ?
ಹಲೋ. ಸರ್, ನಮ್ ಕಿಡ್ನಿ ಸ್ಟೋನ್ ಆಗಿದೆ.
ಓಕೆ,
ಆ, ತುಂಬಾ ನೋವು ಬರ್ತಾ ಇತ್ತು, ಎರಡು ಸುಮಾರು ಕಡೆ ತೋರಿಸಿದ್ದೀನಿ.
ಹ್ಮ್ ಯಾವ ಊರಿಂದ ಕಾಲ್ ಮಾಡ್ತಾ ಇದ್ದೀರಾ ನೀವು?
ನಾವು ಹೊನ್ನಳ್ಳಿಯಿಂದ, ಪಕ್ಕ ಹಳ್ಳಿ ಕೋಚಿಂಗ್.
ಓಕೆ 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 ಇಲ್ಲಿ ನೋಡಿ, ಏನು ಅಂತ ಹೇಳಿದ್ರೆ ಅದು ಕಿಡ್ನಿ ಸ್ಟೋನ್ಸ್ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಈ ಕಿಡ್ನಿ ಯಾವಾಗ ಫಿಲ್ಟ್ರೇಷನ್ ಸರಿಯಾಗಿ ಆಗಲ್ವಲ್ಲ ಅವಾಗ ಕ್ಯಾಲ್ಸಿಯಂ ಆಕ್ಸಲೇಟ್ ಮತ್ತೆ ಕ್ಯಾಲ್ಸಿಯಂ ಫಾಸ್ಫೇಟ್ಸ್ ಅಂತ ಇರುತ್ತೆ. ಅದು ಸುಣ್ಣದ ತೆಳೆ ನೀರುಗಳು, ಅದು ಹೋಗ್ಬಿಟ್ಟು ಅಲ್ಲಿ ಕಲ್ಲುಗಳ ರೂಪದಲ್ಲಿ ಆಗತ್ತೆ. ಅದು ಯೂಶಲಿ ಏನಾಗತ್ತೆ ಅಂತ ಹೇಳಿದ್ರೆ ಆ ಏನೋ ಕೆಲವೊಂದ್ಸರಿ ಈ ಬೇಸಿಗೆ ಕಾಲನೋ ಅಥವಾ ಎಲ್ಲರೂ ಯಾವ ಟೈಮಲ್ಲಾದ್ರೂ ಬರ್ಬೋದು, ಬಟ್ ನೀರ್ ಜಾಸ್ತಿ ಕುಡಿಲಿಲ್ಲ ಅಂದ್ರೂ ಈ ರೀತಿ ಸಮಸ್ಯೆ ಆಗುತ್ತೆ. ಸಿಂಪ್ಟಮ್ಸ್ ಯಾವ ರೀತಿ ಕಾಣಿಸ್ಬೋದು ಅಂತ ಹೇಳಿದ್ರೆ, ಹರಿವತ್ ಪ್ರಾಣನ್ ಶೃಣೋತಿ ಅಂತ ಹೇಳ್ತೀವಿ. ನಮ್ಮ ಆಜನ್ಮ ಶತ್ರು ಬಂದ್ಬಿಟ್ಟು ಹೀಟಿ ತಗೊಂಡು ಚುಚ್ಚುಬಿಟ್ಟು, ಅಂದ್ರೆ ಎದೆ ಮೇಲೆ ಚುಚ್ಚುಬಿಟ್ಟು ಚುಚ್ಚಿದ್ರೆ ಎಷ್ಟು ನೋವಾಗುತ್ತೋ ಅಷ್ಟು ನೋವಾಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ನನ್ನ ಕ್ಲಿನಿಕಲ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಫೋರ್ ಎಂ ಎಂ ಸ್ಟೋನ್ಸ್ ಇತ್ತು ಅಂತ ಹೇಳಿದ್ರೆ ಹಾರ್ಡ್ಲಿ ಟೂ ಅವರ್ಸ್ ಅಲ್ಲಿ ಹೊರಗಡೆ ಬರುತ್ತೆ. ಆ ಏನೋ up to seven M M stones ಅಂದ್ರೆ ಫೈವ್ ಏನೋ ಸೆವೆನ್ ಎಂ ಎಂ ಸ್ಟೋನ್ಸ್ ಇತ್ತು ಅಂತ ಹೇಳಿದ್ರೆ ತ್ರೀ ಡೇಸ್ ಅಲ್ಲಿ ಹೊರಗಡೆ ಬರುತ್ತೆ. Seven to eight M M ಅಂದ್ರೆ ನೈನ್ ಎಂ ಎಂ ಸ್ಟೋನ್ಸ್ ಇತ್ತು ಅಂತ ಹೇಳಿದ್ರೆ ಫೈವ್ ಡೇಸ್ ಅಲ್ಲಿ ಹೊರಗಡೆ ಬರುತ್ತೆ. ನೈನ್ ಎಂ ಎಂ ಗಿಂತ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಟೆನ್ ಡೇಸ್ ಒಳಗಡೆ ಅದ್ ಎಷ್ಟೇ ಸ್ಟೋನ್ಸ್ ಇದ್ರು ಕ್ರಶ್ ಆಗಿ ಹೊರಗಡೆ ಬರುತ್ತೆ. ಏನು ಟೆನ್ಷನ್ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ ಅಂತ ತಿಳಿಸ್ತಾ, ಆ ನೀವು ಏನೋ ಹೊನ್ನಳ್ಳಿಯಿಂದ ಕಾಲ್ ಮಾಡ್ತಾ ಇದೀರಾ ಅಂತ ಹೇಳಿದ್ರೆ ನಿಮ್ಗೆ ಅಬ್ವಿಯಸ್ಲಿ ಶಿವಮೊಗ್ಗನೂ ಹತ್ರ ಆಗುತ್ತೆ, ಜಗಳೂರು ಹತ್ರ ಆಗುತ್ತೆ. ಎಲ್ಲಿ ನಿಮ್ಗೆ ಹತ್ರ ಆಗುತ್ತೋ ಅಲ್ಲಿ ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರ್ಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದನ್ನ ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ, ಇವಾಗ ಆಹಾರ ವಿಹಾರ ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಈ ಆಹಾರ ವಿಹಾರ ಅಂತ ಬಂದಾಗ ಆ ನೋಡಿ, ಒಂದ್ ನೆನ್ಪಿಟ್ಕೊಳ್ಳಿ, ನೀವು ಪುರುಷ ಏನು ಪುರುಷರಲ್ಲಿ ಏನಾದ್ರೂ ಬಂಜತ್ವ ಇದೆ ಅಥವಾ ಅವರಿಗೆ ಏನೋ ಈ ಕ್ವಾಲಿಟಿ ಆಫ್ ಶುಕ್ರಗಳು ಜಾಸ್ತಿ ಆಗ್ಬೇಕು ಅಥವಾ ಕ್ವಾಂಟಿಟಿ ಜಾಸ್ತಿ ಆಗ್ಬೇಕು ಅಂತ ಹೇಳಿದ್ರೆ ಊಟದಲ್ಲಿ ನೀವು ಗಸಗಸೆ ಜಾಸ್ತಿ ತಿಂತಾ ಬನ್ನಿ, ಹಾಲು ತಿಂತಾ ಬನ್ನಿ, ಜೊತೆಗೆ ಆ ಏನಾದ್ರೂ ಏನೋ ಡ್ರೈ ಫ್ರೂಟ್ಸ್ ಎಲ್ಲ ತಿಂತಾ ಬನ್ನಿ, ಆಮೇಲೆ ಗಸಗಸೆ ಪಾಯಸ ಈ ತರದನ್ನ ಹಾಲು ಮತ್ತೆ ಸ್ವಲ್ಪ ಸಕ್ಕರೆ ಇರ್ತಕ್ಕಂಥ ಅಂದ್ರೆ ಸ್ವೀಟ್ ಇರ್ತ ಸ್ವೀಟ್ ಇರ್ತಕ್ಕಂಥ ಪದಾರ್ಥಗಳನ್ನ ಜಾಸ್ತಿ ತಿಂತಾ ಬನ್ನಿ. ಹಂಗಂತ ಹೇಳ್ಬಿಟ್ಟು ಬೇಕರಿ ಪದಾರ್ಥಗಳನ್ನೆಲ್ಲ ಅವಾಯ್ಡ್ ಮಾಡ್ಬೇಕು. ಇಷ್ಟ್ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ನಿಮಗೆ ಆ ಏನೋ ಈ ಸ್ಪರ್ಮ್ ಕ್ವಾಲಿಟಿ ಜಾಸ್ತಿ ಆಗುತ್ತೆ, ಜೊತೆಗೆ ಈ ಲೈಂಗಿಕ ಆಸಕ್ತಿ ಕೂಡ ಜಾಸ್ತಿ ಆಗುತ್ತೆ, ಮಕ್ಕಳಾಗೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಆ ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದ್ರೂ ನೊಟ್ಟಿಗೆ ಹಂಚ್ಕೋಬಹುದು ಅಂತ ಹೇಳ್ತಾ, ಇವಾಗ ಶ್ರೀ ಉಜ್ವಲ Ayurveda ಕಾರ್ಯಕ್ರಮ ನೋಡ್ಬಿಟ್ಟು ಹಲವಾರು ಜನ ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಅವ್ರು ವಾಸಿ ಮಾಡ್ಕೊಂಡ್ರು ನಿದರ್ಶನ ಹೇಳ್ತಾ ಇದಾರೆ, ನೋಡ್ಕೊಂಡ್ ಬರೋಣ ಬನ್ನಿ.
ನನ್ನ ಹೆಸರು ಮಂಜುನಾಥ್ ಅಂತ ಹೇಳಿ, ಸಂಗಮೇಶ್ವರ ನಮ್ದು, ಕೊಟ್ಟೂರು ತಾಲೂಕು. ಈ ಗ್ಯಾಸ್ಟ್ರಿಕ್ ಹದಿನೈದು ಇಪ್ಪತ್ತು ವರ್ಷದಿಂದ ಅನುಭವಿಸ್ತಾ ಇದ್ದೆ ಸರ್ ನಾನು. ಅಲ್ಲಿ ಎಂಡೋಸ್ಕೋಪಿ ಮಾಡಿದ್ರು, ಎಲ್ಲ ಮಾಡಿದ್ರು, ಯಾವ ಮಾಡಿದ್ರು ನನಗೆ ಮೈಕೈ ನೋವು ಇದಾಗೋದು, ಒಟ್ಟು ಬಾಯಿ ಹುಣ್ಣಾಗಿರೋದು, ಯಾವ್ದು ಇದು ಕಮ್ಮಿ ಆಗಿದ್ದಿಲ್ಲ ಸರ್. ಮತ್ತೆ ದಾವಣಗೆರೆ ಹೋಗಿ ಬಂದ ಸರ್, ಶಿವಮೊಗ್ಗ ಹೋಗಿ ಬಂದೆ, ಎಲ್ಲೆಲ್ಲೋ ಎಲ್ಲ ಒಳ್ಳೆ ಅಡ್ಡಾಡ್ಕೊಂಡ್ ಬಂದೆ, ಎಲ್ಲಿ ನನಗೆ ಇದಾಗ್ಲಿಲ್ಲ. ಇಲ್ಲಿ ಬಂದು ಈಗ ಏನಾಯ್ತ ಸರ್, ಮೈಕೈ ನೋವು ಯಾವ್ದರ ಅಲ್ಲಿ ಒಟ್ಟು ಎಲ್ಲದು ಈಗ ಎಂಟು ದಿನ ಆಯ್ತು ಸರ್ ತಗೊಂಡು ನಾನು, ಎಂಟು ಒಂಬತ್ತನೇ ದಿನ ಆಯ್ತು ಈಗ ತಗೊಂಡು ಹೋಗಿ ಎಲ್ಲಾ ಮೈಕೈ ನೋವು ಕಮ್ಮಿ ಆಗೈತಿ, ಎಲ್ಲದು ಕಮ್ಮಿ ಆಗೈತಿ, ಹೀಟ್ ಬಾಯಿ ಎಲ್ಲ ಹೀಟ್ ಎಲ್ಲ ಕಮ್ಮಿ ಆಗಿದೆ, ಒಳ್ಳೆ ಚೆನ್ನಾಗಿ ಇದಾಯ್ತು ಸರ್. ಬಟ್ ಏನು ಸರ್, ಇದು ಒಂದು ಇದು ಮಾಡಿದ್ರೆ ನನಗೆ ಒಳ್ಳೆ ಅದಕ್ಕಂಗೆ ಸರ್ ನಮ್ಮ ಇವ್ರನ್ನು ಕೂಡ ಕರ್ಕೊಂಡ್ ಬಂದೀನಿ ಸರ್, ಕಾಲ್ ನೋವು ಅಂತಂದೆ ಜೊತೆಗೆ ಇಬ್ರು ಬಂದು ಇದು ಮಾಡ್ಕೊಂಡು ಇದು ಮಾಡ್ತಾ ಇದ್ವಿ. ಇದೆಲ್ಲ ನೋಡ್ರಿ ಬಾಯಿ ಹುಣ್ಣ ಇದಂದ್ ಗ್ಯಾಸ್ಟ್ರಿಕ್ ಅಂತಂದು ಹೇಳಿ ಬಾಯೆಲ್ಲ ಇವೆಲ್ಲ ಗಲ್ಲಿ ಗಲ್ಲಿ ಸಡಿಗೆ ಬಂದ್ಬಿಟ್ಟಿದ್ರಿ. ಎಲ್ಲರೂ ಬಾಯಿ ಉಣ್ಣ ಹೇಳಿ ಆ ಗುಳಿಗೆ ಈ ಗುಳಿಗೆ ಎಲ್ಲ ಕೊಡ್ತಾರೆ. ಆ ಗುಳಿಗೆ ನುಂಗಿದ್ರು ಒಟ್ಟ ಕಮ್ಮಿ ಆಗಿದ್ದಲ್ಲ ಸರ್. ಇವ್ರು ಈಗ ಮೊನ್ನೆ ಈ ಸರ್ ತಗ ತಗೊಂಡ್ ಹೋದಾಗ್ಲಿದ್ದು ಎಂಟು ದಿನ ನುಂಗಿ ಸರ್, ಅದನ್ನ ಪುಡಿನ ಇದು ಮಾಡಿ ಕೇಳ್ಬಿಟ್ಟೆನ್ ಸರ್. ಎಂಟು ದಿನಕ್ಕೆ ಭಾಳ ಎಲ್ಲ ನಂದು ಬಾಯೆಲ್ಲ ಕ್ಲೀನ್ ಆಗಿ ಸ್ವಚ್ಛವಾಗಿದೆ ಸರ್. ಅದು ಒಳ್ಳೇದೇ.
ನೋಡಿದ್ರಿ ಅಲ್ವಾ, ನಿಮ್ಗೂ ಕೂಡ ಈ ತರದ ಸಮಸ್ಯೆ ಇತ್ತು ಅಂದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ. ಆ ಬೆಳಗ್ಗೆ ಕೆಳಗಡೆ ನಂಬರ್ ಬರ್ತದಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಆ ಪ್ರತಿ ಗುರುವಾರ ನಾನು ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ. ಆದ್ರೂ ಮುಂದಿನ ಶುಕ್ರವಾರ ಅಂದ್ರೆ ಮುಂದಿನ ಶುಕ್ರವಾರ ಮೈ ಏಳನೇ ಅಂದ್ರೆ ಏಳನೇ ತಾರೀಕು ಮೈಸೂರಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಹದ್ನಾಲ್ಕನೇ ತಾರೀಕು ಹಾಸನಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಧಾರವಾಡದಲ್ಲಿ ಇರ್ತೀನಿ. ತಿಂಗಳ ಲಾಸ್ಟ್ನೇ ಮಂಗಳವಾರ ಅಂದ್ರೆ ಇಪ್ಪತ್ನಾಲ್ಕನೇ ತಾರೀಕು ಶಿವಮೊಗ್ಗದಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದ ದಿನ ಎಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮ್ಗೆ ಎಲ್ಲೆಲ್ಲಿ ಹತ್ರ ಆಗುತ್ತೋ ಅಲ್ಲಿ ಕೆಳಗಡೆ ನಂಬರ್ ಬರ್ತದಲ್ಲ, ಅದಕ್ಕೆ ಅದಕ್ಕೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಆ, ಮತ್ತೊಬ್ರು ಕಾಲರ್ ಕಾಯ್ತಾ ಇದಾರೆ, ಸಮಯ ಕೊಡೋಣ. ಹಲೋ ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ
ಹಲೋ ಸರ್, ನಾನು ಚಿಕ್ಕೋಡಿಯಿಂದ ಮಾತಾಡೋದು, ಬೆಳಗಾಂ ಡಿಸ್ಟಿಕ್ಕಿಂದ.
ಹೇಳಿಮ್ಮ.
ಸರ್, ನನಗೆ ಪೀರಿಯಡ್ಸ್ ಪ್ರಾಬ್ಲಮ್ ಆಗ್ತಾ ಇದೆ, ಮತ್ತೆ ನನಗೆ ಬಾಡಿ ಎಲ್ಲ ಈಚಿಂಗ್ ಆಗ್ತಾ ಇದೆ.
ಓಕೆ ಓಕೆ
ಹಾಂ, ಅದಕ್ಕೆ
ಓಕೆ ಅಮ್ಮ, ಇವಾಗ ನೋಡಿ ಪೀರಿಯಡ್ಸ್ ಪ್ರಾಬ್ಲಮ್ ಅಂದ್ರೆ ಏನಾಗುತ್ತಮ್ಮ?
ಸರ್, ನನಗೆ ಒನ್ ಮಂತ್ ಆಗಲ್ಲ, ಆದ್ರೂ ಬ್ಲೀಡಿಂಗ್ ಆಗಲ್ಲ ಸರ್.
ಎಷ್ಟು ವರ್ಷ ಅಮ್ಮ ನಿಮ್ಗೆ?
ನಂಗೆ twenty six years sir.
Twenty six ಅಮ್ಮ. ಅಮ್ಮ ಅದಕ್ಕೆ ಪಿ ಸಿ ಓಡಿ ಅಂತ ಹೇಳ್ತೀವಿ. ಪಿ ಸಿ ಓಡಿ ಅಂತ ಹೇಳಿದ್ರೆ ಪಾಲಿಸಿಸ್ಟಿಕ್ ಓವರಿಯನ್ ಡಿಸಾರ್ಡರ್ ಅಥವಾ ಪಾಲಿಸಿಸ್ಟಿಕ್ ಓವರಿಯನ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಅಂದ್ರೆ ಈ ಗಂಡಾಣು ಇದೆಯಲ್ಲ, ಅಂಡಾಣುಗಳಲ್ಲಿ ಅಂಡಾಶಯ ಅಂದ್ರೆ ಆ ಅಂಡಾಶಯಗಳಲ್ಲಿ ಈ ಏನು ಎಗ್ ಉತ್ಪತ್ತಿ ಆಗ್ಬೇಕಲ್ಲ, ಆ ಉತ್ಪತ್ತಿ ಆಗೋ ಟೈಮ್ ಅಲ್ಲಿ ಎಲ್ ಎಚ್ ಹಾರ್ಮೋನ್ ಅಂತ ಇರುತ್ತೆ. ಆ ಹಾರ್ಮೋನ್ ಯಾವಾಗ ಕಮ್ಮಿ ಸೆಕ್ರಿಷನ್ಸ್ ಆಗತ್ತೆ ಅಥವಾ ಕರೆಕ್ಟ್ ಸೆಕ್ರಿಷನ್ಸ್ ಆಗಲ್ಲ, ಅವಾಗ ಅದು ಬೆಳಿತಾ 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 ಹೋಗುತ್ತೆ. ಸೆಕ್ರಿಷನ್ಸ್ ಆಯ್ತು ಅಂದ್ರೆ ಅದು ರೆಪ್ಚರ್ ಆಗ್ಬಿಟ್ಟು ಎಗ್ಗು ಹೊರಗಡೆ ಬರುತ್ತೆ. ಅವಾಗ ಪೀರಿಯಡ್ಸ್ ಕರೆಕ್ಟ್ ಆಗುತ್ತೆ. ಅದು ದೊಡ್ಡದಾಗ್ತಾ ಆಗ್ತಾ ಆಗ್ತಾ ನೀರ್ಗುಳ್ಳೆ ತರ ಆಗುತ್ತೆ. ಅದಕ್ಕೆ ಸಿಸ್ಟ್ ಅಂತ ಕರಿತೀವಿ. ಅದಕ್ಕೆ ನಾವು ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಆದ್ರೆ ಏನು ಅದಕ್ಕೆ ಸಿಂಪ್ಟಮ್ಸ್ ಯಾವ ರೀತಿ ಇರುತ್ತೆ ಅಂದ್ರೆ ಪೀರಿಯಡ್ಸ್ ಇರೆಗ್ಯುಲರ್ ಆಗ್ತಾ ಇರುತ್ತೆ, ತುಂಬಾ ದಪ್ಪ ಆಗೋದು, ಮತ್ತೆ ನೇಪಿಂಗ್ ಆಫ್ the neck ಅಂತ ಹೇಳ್ತೀವಿ, ಕತ್ತಲ್ಲಿ ಒಂಥರ ಕಪ್ಪುಗಾಗೋದು, ಈ ರೀತಿ ಸಮಸ್ಯೆ ಆಗೋದು ಸರ್ವೇ ಸಾಮಾನ್ಯ. ಟೆನ್ಷನ್ ಬೇಕಾಗಿಲ್ಲ, ಅದಕ್ಕೆ ಮಕ್ಕಳಾಗಲ್ಲ ಅಂತಾನು ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆದ್ರೆ ಆಯುರ್ವೇದದಲ್ಲಿ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡಿದೀನಿ. ಆ ವಿರೇಚನ ಟ್ರೀಟ್ಮೆಂಟ್ ಆದ್ಮೇಲೆ ಹೃದಯವಟಿ, ಕಲ್ಯಾಣಕ್ಷಾರ ಮತ್ತೆ ಚಂದ್ರಪ್ರಭಾವಟಿ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ಒಂದು ಸಿಕ್ಸ್ ಮಂತ್ಸ್ ವರ್ಗು ಕರೆಕ್ಟ್ ಆಗಿ ಮೆಡಿಸಿನ್ಸ್ ಎಲ್ಲ ತಗೊಳ್ತಾ ಬಂದ್ರೆ ಕೆಲವೊಬ್ರು ಬೇಗನೆ ವಾಸಿ ಆಗುತ್ತೆ. ಅಷ್ಟು ಸಿಕ್ಸ್ ಮಂತ್ಸ್ ಕೂಡ ಬೇಕಾಗಿಲ್ಲ. ಅದನ್ನ ಕರೆಕ್ಟ್ ಆಗಿ ಫಾಲೋ ಅಪ್ ಮಾಡ್ತಾ ಬನ್ನಿ, ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ ಅಂತ ತಿಳಿಸ್ತಾ ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಮಾತಾಡ್ಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲಿ ಸಿಗ್ತೀನಿ ಅಂತ ಅಪಾಯಿಂಟ್ಮೆಂಟ್ ಕೂಡ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಆ ಕಾರ್ಯ ಇವಾಗ ಟಿಪ್ಸ್ ಆಫ್ the day ಏನ್ ಮಾಡ್ಬೇಕು ಅಂತ ನೋಡ್ಕೊಂಡ್ ಬರೋಣ.
Tips of the day ಅಂತ ಬಂದಾಗ ನೋಡಿ, ಒಂದ್ ನೆನ್ಪಿಟ್ಕೊಳ್ಳಿ, this a familial issue. ಯಾಕೆಂದ್ರೆ ಯಾರ್ಗೆ ತರ ತೊಂದರೆ ಇದ್ರಿ, ಯಾರ್ಗೆ ತರ ಸಮಸ್ಯೆ ಇದ್ರು ಅವ್ರಿಗೊಂದ್ ಗೈಡ್ ಮಾಡಕ್ ನಿಮ್ಗೆ ಅನುಕೂಲ ಆಗುತ್ತೆ. Because ಗಂಡ್ ಮಕ್ಳಲ್ಲಿನೂ ಪುರುಷ ಪುರುಷರಲ್ಲೂ ಕೂಡ ಬಂಜೆತನ ಆಗತ್ತೆ. ಅದು ಸಿಂಪಲ್ ತೊಂದರೆಗಳಾಗಿರುತ್ತೆ. ಆದ್ರೆ ಏನು ಗಾಬರಿ ಮಾಡುವಂತದ್ ಅವಶ್ಯಕತೆ ಇಲ್ಲ. ಕೆಲವೊಂದ್ಸರಿ ಲೈಂಗಿಕವಾಗಿ ಎಲ್ಲಾ ತರದ್ದು ಆಸಕ್ತಿ ಇರುತ್ತೆ, ಬಟ್ ಕ್ವಾಲಿಟಿ ಆಫ್ ಸ್ಪರ್ಮ್ ಮತ್ತೆ ಕ್ವಾಲಿಟಿ ಆಫ್ ಶುಕ್ರ ಕಮ್ಮಿ ಆಗ್ಬಿಟ್ಟು ಈ ರೀತಿ ಸಮಸ್ಯೆ ಆಗುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ. ಆ ನಾನು ಎಲ್ಲ ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಮಾಡ್ಕೋಬೇಕು, ನಿಮ್ ಮಗು ಯಾವ ರೀತಿ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ಎಷ್ಟೊಂದು ಡೈವರ್ಸ್ಗಳು ಕೂಡ ಆಗತ್ತೆ. Because ಮಕ್ಕಳಾಗಿಲ್ಲ ಅಂತ ಹೇಳಿದ್ರೆ ಏನೇನೋ ಯೋಚನೆ ಮಾಡ್ಬಿಟ್ಟು ಡೈವರ್ಸ್ ಎಲ್ಲ ತಗೊಳ್ಳೋವರೆಗೂ ಸ್ಟೇಜ್ಗೆ ಹೋಗುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಎಲ್ಲದಕ್ಕೂ ಒಂದು ಪ್ರಾಬ್ಲಮ್ ಅಂತ ಬಂದ್ರೆ ಅದಕ್ಕೆ ಸೊಲ್ಯೂಷನ್ ಇದ್ದೇ ಇರುತ್ತೆ. ಒಂದೇ ತರ ಒಂದೇ ಸರಿಗೆ ಸಡನ್ ಡಿಸಿಷನ್ ತಗೊಂಡು ಎಲ್ ಏನೋ ನಿಮ್ದು ಜೀವನ ಹಾಳು ಮಾಡ್ಕೋಬೇಡಿ ಅಂತ ತಿಳಿಸ್ತಾ ಇದು ಕಾರ್ಯಕ್ರಮ ಮುಗಿಸುವಂತ ಸಮಯ ಆಗಿದೆ. ಪ್ರತಿ ಗುರುವಾರ ಮತ್ತೆ ಏನು ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರು ಮಲ್ಲೇಶ್ವರಂ ಶಾಖೆಲ್ಲ ಸಿಗ್ತೀನಿ. ಬರೋ ಶುಕ್ರವಾರ ಅಂದ್ರೆ ಆ ಮುಂದಿನ ಶುಕ್ರವಾರ ಮೈಸೂರಲ್ಲಿ ಇರ್ತೀನಿ ಏಳನೇ ತಾರೀಕು. ಅದ್ರ ಮುಂದಿನ ಶುಕ್ರವಾರ ಹದ್ನಾಲ್ಕನೇ ತಾರೀಕು ಹಾಸನಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಧಾರವಾಡದಲ್ಲಿ ಇರ್ತೀನಿ. ತಿಂಗಳ ಲಾಸ್ಟ್ನೇ ಮಂಗಳವಾರ ಮೈ ಶಿವಮೊಗ್ಗದಲ್ಲಿ ಇರ್ತೀನಿ, ಅಂದ್ರೆ ಇಪ್ಪತ್ನಾಲ್ಕನೇ ತಾರೀಕು. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದ್ದೀರಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮ್ಗೆ ಯಾವಾಗ ಯಾವಾಗ ಎಲ್ಲೆಲ್ಲಿ ಹತ್ರ ಆಗುತ್ತೋ ಅಲ್ಲಿ ಕೆಳಗಡೆ ನಂಬರ್ ಬರ್ತದಲ್ಲ, ಆ ನಂಬರ್ ನೋಟ್ ಡೌನ್ ಮಾಡ್ಕೊಳ್ಳಿ. ಕಾರ್ಯಕ್ರಮ ಮುಗಿಸುವಂತ ಸಮಯ ಆಗಿದೆ. ಸಡನ್ ಏನೋ ಕಾರ್ಯಕ್ರಮ ಮುಗ್ದೋಗ್ಬೋದು, ಆದ್ರೆ ನಿಮ್ ಮೊಬೈಲ್ ಅಲ್ಲಿ ಫೋಟೋ ತಗೊಂಡಿಟ್ಕೊಳ್ಳಿ. ಅಂದ್ರೆ ನಿಮ್ ಟಿವಿ ಸ್ಕ್ರೀನ್ ನ ಆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಅಥವಾ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮತ್ತೆ ಆ ಮತ್ತೆ ಯೂಟ್ಯೂಬ್ ಅಲ್ಲಿ Dr chethan jagalur ಅಂತ ಕೊಟ್ರೆ ಎಲ್ಲ ತರದ್ದು ಫೋನ್ ನಂಬರ್, ಎಲ್ಲ ತರದ ಮಾಹಿತಿನೂ ಸಿಗುತ್ತೆ. ಅಲ್ಲಿ ಕೇಳ್ಕೊಂಡು ಕೂಡ ನೇರವಾಗಿ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ನಮ್ ಕಾರ್ಯಕ್ರಮದ ಮೇನ್ ಉದ್ದೇಶ ಅಷ್ಟೇ, ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿ ಸಂತೋಷವಾಗಿರ್ಬೇಕು ಅಂತ. ಮತ್ತೆ ಮುಂದಿನ ಸಂಚಿಕೆಯೊಳಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮುಖಾಂತರ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ayush tv, ಆರೋಗ್ಯಕರ ಜೀವನ ಶೈಲಿಗೆ. ನಮಸ್ಕಾರ.